ಇದು ಎಲ್ಲೂ ಇಲ್ಲದ ದರ್ಶನ್ಗೆ ಸಂಬಂಧಪಟ್ಟಿರುವ ಒಂದು ಸ್ಫೋಟಕ ವಿಡಿಯೋ. ನಟ ದಾಸನಿಗೆ ಸಂಬಂಧಪಟ್ಟ ಎಕ್ಸ್ಕ್ಲೂಸಿವ್ ವಿಡಿಯೋವನ್ನ ನಿಮ್ಮ Zee Kannada News ಈಗ ನಿಮ್ಮ ಮುಂದೆ ಬಿಚ್ಚಿಡಲಿದೆ. ಈ ವಿಡಿಯೋ ನಿಮ್ಮ Zee Kannada News ನಲ್ಲಿ ಮಾತ್ರ. ದರ್ಶನ್ಗೆ ರಾಜಾತಿಥ್ಯ ನೀಡ್ತಿರೋದಕ್ಕೆ ಈಗ ಮತ್ತೊಂದು ಸಾಕ್ಷಿ ಸಿಕ್ಕಿದೆ. ಈಗಷ್ಟೇ ಜೈಲಿನಲ್ಲಿ ಆರಾಮಾಗಿ ಹರಟೆ ಹೊಡಿತಾ ಇರುವಂತಹ ಒಂದು ಫೋಟೋ ಸಿಕ್ಕಿತ್ತು. ಈಗ ಅದು ಬಿಟ್ಟು ಮತ್ತೊಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಸಿಕ್ಕಿದೆ. ಹಾಗಿದ್ರೆ ಯಾವುದು ಆ ವಿಡಿಯೋ, ಏನಿದೆ ಆ ವಿಡಿಯೋದಲ್ಲಿ? ಎಸ್, ಗಮನಿಸ್ತಾ ಇದ್ದೀರಾ, ನಟ darshan ಜೈಲಿನಲ್ಲಿ ಕುಳಿತುಕೊಂಡು ಹೊರಗಿನವರ ಜೊತೆ ಮಾತನಾಡಿದ್ದಾರೆ ಎನ್ನಲಾಗಿರುವಂತಹ ಈ ಒಂದು ವಿಡಿಯೋ ನಿಮ್ಮ Zee Kannada News ನಲ್ಲಿ ಮಾತ್ರ ನೋಡ್ತಾ ಇದ್ದೀರಾ. ದೃಶ್ಯಾವಳಿಗಳಲ್ಲಿ Zee Kannada ಎಕ್ಸ್ಕ್ಲೂಸಿವ್ ವಿಡಿಯೋವನ್ನ ನೀವು ಗಮನಿಸಬಹುದು. ನಟ darshan ವಿಡಿಯೋ ಕಾಲ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕುಳಿತುಕೊಂಡು ಹೊರಗಡೆ ಇರೋರ ಜೊತೆ ಯಾವ ರೀತಿ ಮಾತನಾಡ್ತಾ ಇದ್ದಾರೆ ಅನ್ನೋದ್ರ ಕುರಿತಾಗಿ ನೀವು ನೋಡಬಹುದು. ಹಾಗಿದ್ರೆ ದಾಸನಿಗೆ ಜೈಲಿನಲ್ಲಿ ಎಲ್ಲಾ ಸೌಕರ್ಯಗಳು ಸಿಗ್ತಾ ಇದೆಯಾ? ಹೊರಗಡೆ ಯಾವ ರೀತಿ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದ ನಟ, ಅದೇ ರೀತಿ ಜೈಲಿನಲ್ಲೂ ಕೂಡ ಐಷಾರಾಮಿ ಜೀವನವನ್ನ ನಟ darshan ನಡೆಸ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಈಗ ಮೂಡಿ ಬಂದಿರುವಂಥದ್ದು. ಒಂದು ಫೋಟೋ ವೈರಲ್ ಆಗಿದ್ದು ಅದು ಎಷ್ಟು ಮಟ್ಟಿಗೆ ಈಗ ಸುದ್ದಿ ಆಗ್ತಾ ಇದೆ ಗೊತ್ತೇ ಇದೆ. ಸಿಗರೇಟ್ ಹಿಡ್ಕೊಂಡು ಕೈಯಲ್ಲಿ, ಒಂದು ಕೈನಲ್ಲಿ ಕಾಫಿ ಹಿಡ್ಕೊಂಡು ರೌಡಿ ಶೀಟರ್ಗಳ ಜೊತೆ ಕುಳಿತುಕೊಂಡು ಹರಟೆ ಹೊಡಿತಾ ಇದ್ದಂತಹ ಫೋಟೋ ವೈರಲ್ ಆದ ಬೆನ್ನಲ್ಲೇ ಈಗ ಈ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋ ನಿಮ್ಮ Zee Kannada News ಗೆ ಲಭ್ಯವಾಗಿರುವಂಥದ್ದು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕುಳಿತುಕೊಂಡು ವಿಡಿಯೋ ಕಾಲ್ನಲ್ಲಿ ನಟ darshan ಮಾತನಾಡಿರುವಂತಹ ವಿಡಿಯೋ ಇದು. ಹಾಗಿದ್ರೆ ಎಲ್ಲಾ ಸೌಕರ್ಯಗಳು ಸಿಗ್ತಾ ಇದೆ ಅಂತಂದಂಗಾಯ್ತು. ಪ್ರತಿನಿತ್ಯ ಅವರ ಮನೆಯವ್ರ ಜೊತೆಗೂ ಕೂಡ ನಟ darshan ಇದೇ ರೀತಿ ಮಾತನಾಡ್ತಾರೆ. ಈ ಒಂದು ವಿಡಿಯೋ ಈಗ ಸಾಲು ಸಾಲು ಪ್ರಶ್ನೆಗಳಿಗೂ ಕೂಡ ಎಡೆ ಮಾಡಿಕೊಟ್ಟಿದೆ. ಪರಪ್ಪನ ಅಗ್ರಹಾರದ ಸ್ಪೆಷಲ್ ಬ್ಯಾರಕ್ನಲ್ಲಿ darshan ಅವರನ್ನ ಬಂಧಿಸಲಾಗಿದ್ದು, ಆ ಬ್ಯಾರಕ್ನ ಹೊರಗಡೆ ಕುಳಿತುಕೊಂಡು, ಅಂದ್ರೆ ಜೈಲಿನ ಲಾನ್ ಅಲ್ಲಿ ಕುಳಿತುಕೊಂಡು ರೌಡಿ ಶೀಟರ್ಗಳ ಜೊತೆ, ನಾವೇನು ಮನೆಯಲ್ಲಿ ಆರಾಮಾಗಿ ಎಲ್ಲರ ಜೊತೆಗೆ ಒಟ್ಟಿಗೆ ಕುಳಿತುಕೊಂಡು ಕಾಫಿ ಕುಡಿತಾ ಹರಟೆ ಹೊಡಿತಾ ಇರ್ತೀವೋ ಅದೇ ರೀತಿ ಜೈಲ್ನಲ್ಲೂ ಕೂಡ ರೌಡಿ ಶೀಟರ್ಗಳೊಟ್ಟಿಗೆ ಹಾಗೆ ಅವರ ಮ್ಯಾನೇಜರ್ ಒಟ್ಟಿಗೆ ಕುಳಿತುಕೊಂಡು ಮಾತನಾಡ್ತಾ ಇರುವಂತಹ ಆ ನಗು ನೋಡಿ ಆ ಮುಖದಲ್ಲಿ ದೃಶ್ಯಾವಳಿಗಳಲ್ಲಿ ನೀವು ಗಮನಿಸಬಹುದು. ಒಂದು ಕೈನಲ್ಲಿ ಸಿಗರೇಟು, ಮತ್ತೊಂದು ಕೈನಲ್ಲಿ ಕಾಫಿ ಮಗ್ಗು, ಹಾಗೆ ಆ ಸ್ಮೈಲು, ಆ ಹರಟೆ, ಇವರು ಜೈಲ್ನಲ್ಲಿದ್ದಾರಾ ನಿಜಕ್ಕೂ ಅಥವಾ ಹೊರಗಡೆ ಎಲ್ಲಾದ್ರೂ ಇದ್ದಾರಾ ಅನ್ನೋ ಪ್ರಶ್ನೆ ಬಂದ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ರಾಜಾರೋಷವಾಗಿ ಇವರು ಸೆರೆವಾಸದಲ್ಲಿಲ್ಲ, ಸೆರೆಮನೆಯಲ್ಲಿಲ್ಲ, ಅರಮನೆಯಲ್ಲೇ ಇದ್ದಾರೆ. ಅರಮನೆಯಲ್ಲಿ ಯಾವ ರೀತಿ ಸೌಕರ್ಯಗಳು ಸಿಗ್ತಾ ಇತ್ತೋ ಅದೇ ರೀತಿ ದರ್ಶನ್ಗೆ ಸಿಗರೇಟು, ಕೇಳ್ ಕೇಳ್ದಾಗೆಲ್ಲ ಕಾಫಿ, ಅವ್ರೇನ್ ಕೇಳ್ತಾರೋ ಅದೇ ರೀತಿಯ ಊಟ, ಸೊ ಎಲ್ಲವನ್ನೂ ಕೂಡ ಜೈಲಾಧಿಕಾರಿಗಳು ನೀಡ್ತಾ ಇದ್ದಾರೆ. ಈ ಒಂದು ಫೋಟೋವನ್ನೇ ಇನ್ನೂ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಷ್ಟರಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ವಿಡಿಯೋ ನಿಮ್ಮ Zee Kannada News ನಿಮ್ಮ ಮುಂದೆ ಬಿಚ್ಚಿಟ್ಟಿದೆ. ಆ ವಿಡಿಯೋದಲ್ಲಿ ನಟ darshan ಜೈಲಿನಲ್ಲಿ ಕುಳಿತುಕೊಂಡು ವಿಡಿಯೋ ಕಾಲ್ನಲ್ಲಿ ಹೊರಗಡೆ ಯಾರು ಆ ವ್ಯಕ್ತಿ ಯಾರು ಮಾತನಾಡ್ತಾ ಇದ್ದಾರಲ್ಲ, ನೋಡ್ತಾ ಇದ್ದೀರಾ ನೀವು ದೃಶ್ಯಾವಳಿಗಳಲ್ಲಿ, ಆ ವ್ಯಕ್ತಿ ಯಾರಂತ ಗೊತ್ತಿಲ್ಲ. ಇನ್ನೊಬ್ಬ ವ್ಯಕ್ತಿ ಮಾತನಾಡ್ತಾನೆ, ಅದಾದ ಮೇಲೆ ಫೋನನ್ನ darshan ಕೊಡ್ತಾನೆ. darshan ಹಾಯ್ ಅಲ್ಲೋ, ಆ ಆಡಿಯೋ ನಮಗೆ ಲಭ್ಯ ಆಗಿಲ್ಲ. ಏನೋ ಒಂದೆರಡು ಮಾತು ಮಾತನಾಡ್ತಾರೆ, ನೋಡಬಹುದು. ಮಾತಾಡಿದಾದ ಮೇಲೆ ಇನ್ನೊಬ್ಬ ವ್ಯಕ್ತಿ ಫೋನನ್ನ ಎತ್ಕೊಳ್ತಾನೆ. ಸೊ ಈ ಒಂದು ವಿಡಿಯೋ ಈಗ ಲಭ್ಯವಾಗಿರುವಂಥದ್ದು. ಇದು ಜೈಲಿನಲ್ಲಿ ಕುಳಿತುಕೊಂಡು ಏಟು ಆರೋಪಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರದಲ್ಲಿರುವ ಏಟು ಆರೋಪಿ darshan ಮಾತನಾಡಿರುವಂತಹ ವಿಡಿಯೋ ಅಂತ ಹೇಳಲಾಗಿದೆ. ಎಸ್, ರಾಜಾತಿಥ್ಯದ ಫೋಟೋ ವೈರಲ್ ಬೆನ್ನಲ್ಲೇ ಈಗ ವಿಡಿಯೋ ಔಟ್ ಆಗಿದೆ. ಜೈಲಿನಲ್ಲಿದ್ರು ಕೂಡ darshan ವಿಡಿಯೋ ಕಾಲ್ನಲ್ಲಿ ಆರಾಮಾಗಿ ಎಲ್ಲರೊಟ್ಟಿಗೆ ಮಾತನಾಡ್ಕೊಂಡಿದ್ದಾರೆ. darshan ಜೊತೆ ಮಾತನಾಡ್ತಾರಂತೆ ಡಿ ಬಾಸ್ ಬಾಯ್ಸ್. ಓ, ಗಮನಿಸ್ತಾ ಇದ್ದೀರಾ, ಪರಪ್ಪನ ಅಗ್ರಹಾರದ ಒಳಗೆ ದಾಸನಿಗೆ ರಾಜ ವೈಭೋಗ. ವಿಡಿಯೋ ಕಾಲ್ ಮೂಲಕ ಮಾತನಾಡಿದಂತಹ darshan. darshan ಅಂದ ತಕ್ಷಣ ಥಟ್ಟಂತ ನೆನಪಾಗೋದು ಅವರ ಅಭಿಮಾನಿಗಳು. ಅಭಿಮಾನಿಗಳೊಟ್ಟಿಗೆ ಪ್ರತಿನಿತ್ಯ darshan ವಿಡಿಯೋ ಕಾಲ್ನಲ್ಲಿ ಮಾತನಾಡ್ತಾರೆ ಅಂದಂಗಾಯ್ತು. ಈಗೇನು ನೀವು ವಿಡಿಯೋವನ್ನ ಗಮನಿಸ್ತಾ ಇದ್ದೀರಾ, ಆ ವ್ಯಕ್ತಿ ಒಬ್ಬ darshan ಅಭಿಮಾನಿ ಇರಬೇಕು. ಎಕ್ಸಾಕ್ಟ್ ಆಗಿ ಆ ವ್ಯಕ್ತಿ ಯಾರು ಅಂತ ಇನ್ನೂ ಮಾಹಿತಿ ಲಭ್ಯ ಆಗಿಲ್ಲ. ಆ ವ್ಯಕ್ತಿ ಜೊತೆ darshan ಸ್ಮೈಲ್ ಮಾಡಿಕೊಂಡು ಆ ಚೆನ್ನಾಗಿದ್ದೀನಿ ಹಾಯ್ ಅಂತ ಹೇಳುವಂತಹ ಆ ಒಂದು ವಿಡಿಯೋವನ್ನ ನೀವು ಗಮನಿಸ್ತಾ ಇದ್ದೀರಾ. ಇದೇ ರೀತಿ darshan ಜೊತೆ ಡಿ ಬಾಸ್ ಬಾಯ್ಸ್ ಮಾತನಾಡ್ತಾರೆ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಯಾವಾಗ ಈ ವಿಡಿಯೋ ಅಂದ್ರೆ ಈ ವಿಡಿಯೋ ಕಾಲ್ ಯಾವಾಗ ಮಾತನಾಡಿರುವಂಥದ್ದು, ಆ ವ್ಯಕ್ತಿ ಯಾರು ಏನು ಎತ್ತ ಅನ್ನೋದರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ಬಟ್ ಒಂದಂತೂ ಕನ್ಫರ್ಮ್ ಆಯ್ತು, ಜೈಲಿನಲ್ಲಿ ನಟ darshan ಹೇಗೆ ಬೇಕೋ ಹಾಗಿದ್ದಾರೆ. ಅವ್ರಿಗೆ ಯಾವುದೇ ಏನು ಹೇಳ್ತಾರೆ, ನನ್ನ ಪರಿಸ್ಥಿತಿ ಯಾವ ರೀತಿ ಆಗೋಯ್ತಪ್ಪ ಅನ್ನೋ ಚಿಂತೆ ಕೂಡ ಇಲ್ಲ.
ಅವರ ಮನಸ್ಥಿತಿ ಬದಲಾಗಿರಬಹುದು, ಅವರಿಗೆ ತಾನು ಏನ್ ತಪ್ಪು ಮಾಡಿದ್ದೀನಿ ಅನ್ನೋದು ಗೊತ್ತಿರಬಹುದು, ನಟ ಕುಗ್ಗೋಗಿದ್ದಾರೆ, ಸೊ ಹೀಗೆಲ್ಲ ಅಂದುಕೊಂಡಿದ್ರು ಹೊರಗಡೆ ಜನ ಸಾಕಷ್ಟು ಮಂದಿ. ಊಟ ಸರಿಯಾಗಿ ಸೇರ್ತಾ ಇಲ್ಲ, ಊಟ ಇಲ್ಲದೆ ಸಣ್ಣ ಆಗಿಬಿಟ್ಟಿದ್ದಾರೆ ಅಂತ ಮಾತುಗಳು ಕೂಡ ಕೇಳಿ ಬಂದಿತ್ತು. ಬಟ್ ಈಗ ನಿಜಾಂಶ ಏನು ಅನ್ನೋದು ಹೊರಬಿದ್ದಿದೆ. ಒಂದು ಆ ಫೋಟೋ ಮುಖಾಂತರ, ಮತ್ತೊಂದು ಈಗ ಸಿಕ್ಕಿರುವಂತಹ ವಿಡಿಯೋ ಮುಖಾಂತರ ನಿಜಾಂಶ ಏನು, ನಟ ಜೈಲಿನಲ್ಲಿ ಯಾವ ರೀತಿ ಬದುಕ್ತಾ ಇದ್ದಾರೆ, ಯಾವ ರೀತಿ ಐಷಾರಾಮಿ ಜೀವನವನ್ನ ಹೊರಗಡೆ ನಡೆಸಿದಂತೆ ಜೈಲಿನಲ್ಲೂ ನಡೆಸ್ತಾ ಇದ್ದಾರೆ ಅನ್ನೋದು ಬಟಾ ಬಯಲಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಯಶೋಧ ಪೂಜಾರಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಯಶೋಧ, ಕೊಲೆ ಪ್ರಕರಣದಲ್ಲಿ ಏಟು ಆರೋಪಿಯಾಗಿರುವಂತಹ darshan ಯಾವ ರೀತಿ ಜೈಲಿನಲ್ಲಿ ಬದುಕ್ತಾ ಇದ್ದಾರೆ ಅನ್ನೋದಕ್ಕೆ ಎರಡು ಸಾಕ್ಷಿಗಳು ಸಿಕ್ಕಿದೆ. ಒಂದು ಫೋಟೋ ಆಯಿತು, ಈಗ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಕೂಡ ಸಿಕ್ಕಿರುವಂಥದ್ದು. ಆ ವಿಡಿಯೋ ಜೈಲಿನಲ್ಲೇ ಮಾತನಾಡಿರೋದು ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ.
ಮಧು, ಇಲ್ಲಿ ಗಮನಿಸಬಹುದು, ಇವತ್ತು ವೈರಲ್ ಆದಂತಹ ಒಂದು ಫೋಟೋ ಏನಾಗಿತ್ತು, ಆ ಫೋಟೋ ನೋಡಿದ ಬಳಿಕ ಏನಿದೆ ಕಾನೂನು ವ್ಯವಸ್ಥೆ, ಈಗ ಜೈಲು ಅಂತ ಬಂದ ತಕ್ಷಣ ನಾವೆಲ್ಲರೂ ಕೂಡ ಏನ್ ಅನ್ಕೋತೀವಿ ಅಂತ ಹೇಳಿದ್ರೆ, ಅದೊಂದು ನಾವು ಮಾಡಿದ ಪಾಪದ ಕೆಲಸಗಳಿಗೆ ಅಥವಾ ನಾವು ಮಾಡಿದಂತಹ ಕೃತ್ಯದ ಕೆಲಸಕ್ಕೆ ಪಶ್ಚಾತ್ತಾಪ ಪಡುವಂತಹ ಜಾಗ ಅದು. ಜೊತೆಗೆ ಯಾರು ಆ ಅನ್ಯಾಯ ಮಾಡಿರ್ತಾರೋ ಅವ್ರಿಗೆ ಒಂದು ರೀತಿಯಲ್ಲಿ ನ್ಯಾಯ ಕಲ್ಪಿಸಿಕೊಡುವಂತಹ ಜಾಗ ಅಂತ ಕೂಡ ನಾವೆಲ್ಲರೂ ಕೂಡ ಅನ್ಕೊಂಡಿದ್ವಿ. ಜೈಲು ಅಂತ ಬಂದಾಗ ನಮ್ ತಲೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಒಂದ್ ದೃಶ್ಯಗಳು ಓಡಾಡುತ್ತೆ. ಯಾಕಂತ ಹೇಳಿದ್ರೆ ನಾವು ಸಿನಿಮಾಗಳಲ್ಲಿ ಗಮನಿಸಿರ್ತೀವಿ, ಈ ರೀತಿಯ ಕಠಿಣ ಶಿಕ್ಷೆ ಇರುತ್ತೆ, ಆಗುತ್ತೆ, ಅದು ಎಲ್ಲರಿಗೂ ಕೂಡ ಕಠಿಣವಾದಂತಹ ಶಿಕ್ಷೆ ಇರುತ್ತೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಬಟ್ ಪರಪ್ಪನ ಅಗ್ರಹಾರದಲ್ಲಿ ಹಾಗಾದ್ರೆ ಗುರು ಏನಾಗ್ತಿದೆ ಅನ್ನೋ ಪ್ರಶ್ನೆಗೆ ಇದೀಗ ಒಂದ್ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂತದ್ದು. ಒಂದು ಫೋಟೋ ವೈರಲ್ ಆಗಿತ್ತು, ಅದ್ರಲ್ಲಿ ಅವರು ಒಂದ್ ಕೈಯಲ್ಲಿ ಸಿಗರೇಟು, ಒಂದ್ ಕೈಯಲ್ಲಿ ಕಾಫಿ ಮಗ್ಗನ್ನ ಹಿಡ್ಕೊಂಡು ಕೂತ್ಕೊಂಡು ಮಾತಾಡುವಂತಹ ಒಂದು ಆ ಒಂದು ದೃಶ್ಯ ನೂರಾರು ಅರ್ಥವನ್ನ ಕೊಟ್ಟಿತ್ತು. ಅಂದ್ರೆ ಇವ್ರಿಗೆ ರಾಜಾತಿಥ್ಯ ಇದೆಯಾ ಹಾಗಾದ್ರೆ darshan ಅವ್ರಿಗೆ? ಇಲ್ಲಿ ಗಮನಿಸಬಹುದು, ಹೊರಗ್ ನಾವ್ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದ್ದಿದ್ದೇನಪ್ಪಾ ಅಂತ ಹೇಳಿದ್ರೆ, ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಕ್ಕಾಕೊಂಡು ಈಗ ಕಂಪ್ಲೀಟ್ ಆಗಿ darshan ಅವರು ನೊಂದು ಬಿಟ್ಟಿದ್ದಾರೆ, ಅನ್ನ ನೀರು ಬಿಟ್ಟು ಬಿಟ್ಟಿದ್ದಾರೆ, ಬರೀ ಫ್ರೂಟ್ಸ್ ನಲ್ಲಿ ಕಾಲ ಕಳೀತಾ ಇದ್ದಾರೆ. ಹೀಗೆ ಹಲವಾರು ರೀತಿಯ ಚರ್ಚೆಗಳಿತ್ತು. ಅವರ ಆರೋಗ್ಯ ಸರಿ ಇಲ್ಲ, ಅವರ ತೂಕದಲ್ಲಿ ತುಂಬಾನೇ ಏರುಪೇರಾಗಿದೆ, ದಿನದಿಂದ ದಿನಕ್ಕೆ ಅವರ ತೂಕ ಇಳಿಕೆ ಆಗ್ತಿದೆ, ಇದು ಕೂಡ ಅವರ ಆರೋಗ್ಯದ ಮೇಲೆ ಮುಂದಿನ ದಿನಗಳಲ್ಲಿ ಪರಿಣಾಮ ಬೀರಬಹುದು ಅನ್ನೋ ಎಲ್ಲಾ ಚರ್ಚೆಗಳ ನಡುವೆ ಒಂದು ಫೋಟೋ ವೈರಲ್ ಆಯ್ತು. ಆ ಫೋಟೋವನ್ನ ನೋಡಿದ ಬಳಿಕ darshan ಅವರು ಕಂಪ್ಲೀಟ್ ಆಗಿ ಆರಾಮಾಗಿದ್ದಾರೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಪರಪ್ಪನ ಅಗ್ರಹಾರಕ್ಕೆ ಏನಾದ್ರೂ ಶೂಟಿಂಗ್ ಗೆ ಹೋಗಿದ್ದಾರೆ ಹಾಗಾದ್ರೆ ಅನ್ನೋ ರೀತಿಯಲ್ಲಿ ಚರ್ಚೆಗಳು ಶುರುವಾಯ್ತು. ಒಂದು ರೆಸಾರ್ಟ್ ನಲ್ಲಿ ಕುತ್ಕೊಂಡು ಹೇಗ್ ಮಾತಾಡ್ತಾರೋ ಫ್ರೆಂಡ್ಸ್ ಹಾಗೆ ಮಾತಾಡ್ತಾ ಇದ್ರು. ಅದ್ರ ಪಕ್ಕದಲ್ಲಿ ಇದ್ದವರೆಲ್ಲರೂ ಕೂಡ ಕ್ರಿಮಿನಲ್ಗಳೇ, ಕ್ರಿಮಿನಲ್ ಕ್ರಿಮಿನಲ್ಗಳ ಮಧ್ಯದಲ್ಲಿ ಕುತ್ಕೊಂಡು darshan ಅವರು ಮಾತನಾಡಿದಂತಹ ಆ ಫೋಟೋದ ಬಗ್ಗೆ ಇದೀಗ ನಿವೃತ್ತ ಅಧಿಕ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ತುಂಬಾನೇ ನೋವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ಪರಪ್ಪನ ಅಗ್ರಹಾರದ ಒಳಗೆ ಅಂತದ್ದೇನ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಈಗ ಎಲ್ಲರೂ ಕೂಡ ಚರ್ಚೆ ಮಾಡುವಂತ ಒಂದು ವ್ಯವಸ್ಥೆ ಕೂಡ ಇರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೇಣುಕಾಸ್ವಾಮಿ ಅವರ ತಂದೆಯವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನನ್ನ ಮಗನ ಸಾವಿಗೆ ನ್ಯಾಯ ಸಿಗಬಹುದು ಅಂತ ನಾನು ಅನ್ಕೊಂಡಿದ್ದೆ, ಆದ್ರೆ ಇದೇನಾಗ್ತಿದೆ ಅಂತ ಹೇಳಿ ಅವರು ಕೂಡ ಕಣ್ಣೀರನ್ನ ಹಾಕೊಂಡು ಮಾತನಾಡಿದ್ರು. ಅದರ ಬೆನ್ನಲ್ಲೇ ಇದೀಗ ದರ್ಶನ್ ಅವರು ಆ ಎ ಎ ಏಟ್ ಅಂದ್ರೆ ರವಿ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕರ್ಕೊಂಡು ಬಂದಂತಹ ರವಿ ವಿಡಿಯೋ ಕಾಲ್ ನಲ್ಲಿ ಮಾತನಾಡಿ ತನ್ನ ಗೆಳೆಯನ ಆತ ರೆಡ್ಡಿ ಅಂತ ಏನೋ ಆತನ ಹೆಸರಂತೆ, ಹೊರಗಿನಿಂದ ರೆಡ್ಡಿ ಅನ್ನೋನು ದರ್ಶನ್ ಪಕ್ಕ ವಿಡಿಯೋ ಕಾಲ್ ನಲ್ಲಿ ಮಾತಾಡಿದಂತಹ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಎ ಏಟ್ ಅಂದ್ರೆ ರವಿ ಅಂತ ಆತನ ಹೆಸರು. ಆತ ಕೂಡ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿ ಆಗಿದ್ದಾನೆ. ಅಂದ್ರೆ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕರ್ ಕ್ಯಾಬ್ ಮೂಲಕ ಕ್ಯಾಬ್ ಡ್ರೈವರ್ ಆಗಿ ಕರ್ಕೊಂಡು ಬಂದಿರೋದು ಇದೇ ರವಿ. ಈ ರವಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಆತನ ಗೆಳೆಯ ಅಂತ ಅನ್ಸುತ್ತೆ ರೆಡ್ಡಿ ಅನ್ನೋನು, ಅವನ ಹತ್ರ ಮಾತಾಡಿ ನಂತರದಲ್ಲಿ ದರ್ಶನ್ ಅವ್ರಿಗೆ ವಿಡಿಯೋ ಕಾಲ್ ಅನ್ನ ತೋರಿಸಿ ದರ್ಶನ್ ಅವರು ಹಾಯ್ ಅಂತ ಹೇಳೋದು, ಅವರ ಆಡಿಯೋ ಇಲ್ಲ, ಆದ್ರೆ ಅವ್ರು ಮಾತಾಡಿದ್ದು ನಾವು ಕಲ್ಪಿಸ್ಕೊಳ್ಬಹುದು ಈ ರೀತಿ ಮಾತಾಡಿದ್ದಾರೆ ಅಂತ. ಊಟ ಆಯ್ತಾ ಅಂತ ಏನೋ ಕೇಳ್ತಾರೆ, ಓಕೆ ಆರಾಮಲ್ವಾ ಅನ್ನೋ ತರ ಕೇಳ್ತಾರೆ, ಥಮ್ಸ್ ಅಪ್ ಮಾಡಿ. ಇದನ್ನ ನೋಡ್ತಾ ಇದ್ರೆ ಒಳಗ್ ಕೂತ್ಕೊಂಡು ಹಾಗಾದ್ರೆ ಇವರು ಎಲ್ಲರ ಜೊತೆ ಆರಾಮಾಗಿ ಮಾತನಾಡ್ತಿದ್ದಾರೆ ಅಂದ್ರೆ ಒಳಗಿದ್ದಾರಷ್ಟೇ. ಅದು ನಾವು ನಾವ್ ಅನ್ಕೊಂಡಿದೀವಿ ಪರಪ್ಪನ ಅಗ್ರಹಾರ ಅದು ಸೆರೆಮನೆ ಅಂತ, ಬಟ್ ಅದು ಕಂಪ್ಲೀಟ್ ಅರಮನೆಯಾಗಿ ಬದಲಾಗೋಗಿದೆ. ಅವ್ರಿಗೆ ಹೇಗ್ ಬೇಕು ಏನು ಬೇಕು ಎಲ್ಲವೂ ಕೂಡ ಸಿಗ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋನೇ ಸಾಕು ಅಂತ ಕೂಡ ಹೇಳಲಾಗ್ತಾ ಇದೆ. ಇದು ಪರಪ್ಪನ ಅಗ್ರಹಾರದ ವಿಡಿಯೋ ಅಂತ ಹೇಳಲಾಗ್ತಾ ಇದೆ. ಈ ವಿಡಿಯೋ ಇದೀಗ ಸಾಕಷ್ಟು ಕಡೆ ಚರ್ಚೆ ಆಗ್ತಿದೆ, ವೈರಲ್ ಆಗ್ತಿದೆ. ಕೆಲವರು ತಮ್ಮ ಮೊಬೈಲ್ ನ ಸ್ಟೇಟಸ್ ಗಳಲ್ಲಿ ಹಾಕೊಳ್ತಾ ಇದ್ದಾರೆ ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಏನಾಗ್ತಾ ಇದೆ? ಖಂಡಿತವಾಗಿಯೂ ಕೂಡ ಇಲ್ಲಿ ರೇಣುಕಾ ಸ್ವಾಮಿಯ ಆತ್ಮಕ್ಕೆ ಶಾಂತಿ ಸಿಗುತ್ತಾ, ಆತನ ಸಾವಿಗೆ ನ್ಯಾಯ ಸಿಗುತ್ತಾ ಹಾಗಾದ್ರೆ ಅನ್ನೋ ಬಹುದೊಡ್ಡ ಚರ್ಚೆಯನ್ನ ಜನರು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾ ಇದ್ದಾರೆ, ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲವೂ ಸಿಕ್ಕ ಮೇಲೆ ಅವ್ರಿಗೆ ಫೋನ್ ಸಿಗುತ್ತೆ, ಸಿಗರೆಟ್ ಸಿಗುತ್ತೆ, ಒಳ್ಳೆ ಕಾಫಿ ಟೀಗಳು ಸಿಗುತ್ತೆ, ಆರಾಮಾಗಿ ಸಂಜೆ ಆಯ್ತು ಅಂತ ಹೇಳಿದ್ರೆ ಚೇರ ಹಾಕೊಂಡು ಅಲ್ಲಿ ಚರ್ಚೆಯನ್ನ ಮಾಡ್ಬೋದು, ಸಭೆಯನ್ನ ಮಾಡಬಹುದು, ಇನ್ನು ಒಳ್ಳೆ ನಿದ್ದೆಯನ್ನ ಮಾಡಬಹುದು, ವಿ ಐ ಪಿ ಕೊಠಡಿಯಲ್ಲಿ ಇರ್ತಾರೆ. ಎಲ್ಲವೂ ಕೂಡ ಸಿಕ್ಕ ಮೇಲೆ ಇನ್ ಯಾವ ರೀತಿ ಅವ್ರಿಗೆ ಶಿಕ್ಷೆ ಆಗ್ತಾ ಆಗುತ್ತೆ? ಅವ್ರ ಆರೋಪಿ ಆಗಿದ್ರು ಕೂಡ ಏಟು ಆಗಿದ್ದಾರೆ. ಇನ್ನು ಈ ಹಿನ್ನೆಲೆಯಲ್ಲಿ ಅವರ ಕೈವಾಡ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಾಕ್ಷ್ಯಗಳು ಕೂಡ ಇರುವಂತ ಈ ಬೆನ್ನಲ್ಲೇ ಇದೀಗ ಈ ವಿಡಿಯೋ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅಂದ್ರೆ ಈಗ ಆತ ನೋಡಿ, ಅವನು ಏಟ್ ಆರೋಪಿ, ಆತ ರವಿ ಅಂತ, ಆತನಿಗೆ ಬೇರೆಯದ್ದೇ ಬ್ಯಾರಕ್ ನಲ್ಲಿ ಇರ್ತಾನೆ. ಇಲ್ಲಿ ದರ್ಶನ್ ಅವರು ವಿ ಐ ಪಿಗಳು ಇರುವಂತಹ ಒಂದು ಬ್ಯಾರಕ್ ನಲ್ಲಿ ಅವ್ರು ಇರ್ತಾರೆ ಅಂತ ಗೊತ್ತಿರುವಂತಹ ವಿಚಾರ. ಆ ಎ ಏಟ್ ಆಗಿರುವಂತಹ ರವಿ ಅವರು, ರವಿ ರವಿ ದರ್ಶನ್ ಅವರ ಬಳಿ ಬಂದು ಆತ ವಿಡಿಯೋ ಕಾಲ್ ನಲ್ಲಿ ಮಾತಾಡಿ ನಂತರ ದರ್ಶನ್ ಅವರ ಫೇಸ್ ಅನ್ನ ತೋರಿಸಿ ಮಾತಾಡ್ಸಿರೋದಂಥದ್ದು. ಅಂದ್ರೆ ಅಲ್ಲೆಲ್ಲವೂ ಕೂಡ ಈಸಿಯಾಗಿ ಒಬ್ಬರಿಂದ ಒಬ್ರು ಅವ್ರ ಏನ್ ಆರೋಪಿಗಳು ಯಾರೆಲ್ಲ ಇದ್ದಾರೆ ಅವರೆಲ್ಲರೂ ಕೂಡ ಹಾಗಾದ್ರೆ ಒಬ್ಬರಿಂದ ಒಬ್ರು ಆರಾಮಾಗಿ ಮೀಟ್ ಮಾಡ್ಬೋದಾ, ಒಬ್ಬರಿಂದ ಒಬ್ರು ಕುತ್ಕೊಂಡು ಚರ್ಚೆಗಳನ್ನ ಮಾಡ್ಬೋದಾ ಅನ್ನೋ ಬಹುದೊಡ್ಡ ಚರ್ಚೆ ಇದೀಗ ಕ್ರಿಯೇಟ್ ಆಗಿರುವಂತದ್ದು. ಏನಾಗ್ತಿದೆ, ಎತ್ತ ಸಾಕ್ತಿದೆ ಅಂತ ಗೊತ್ತಿಲ್ಲ. ಆದ್ರೆ ಎಲ್ಲೆಡೆ ಕೂಡ ಚರ್ಚೆ ಆಗ್ತಿರುವಂತದ್ದು ಏನಪ್ಪಾ ಅಂತ ಹೇಳಿದ್ರೆ ಮಧುಮಾಲ, ಇತ್ತೀಚೆಗೆ ಗಮನಿಸಬಹುದು, ರೇಪ್ ಅನ್ನೋದು ಜಾಸ್ತಿ ಆಗ್ತಿದೆ, ಕೊಲೆ ಅನ್ನೋದು ಜಾಸ್ತಿ ಆಗ್ತಾ ಇದೆ, ಆ ಕಳ್ಳತನ ಅನ್ನೋದು ಜಾಸ್ತಿ ಆಗ್ತಿದೆ. ಯಾಕಂತ ಹೇಳಿದ್ರೆ ಏ ಬಿಡು, ಒಳಗ್ ಹೋಗಿ ಆರಾಮಾಗಿ ಇದ್ದು ಬರಬಹುದು, ಒಳಗೆಲ್ಲವೂ ಕೂಡ ನಮ್ಗೆ ಸಿಗುತ್ತೆ, ದುಡ್ಡೊಂದಿದ್ರೆ ಎಲ್ಲವೂ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಜನ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ ಹೊರಗಡೆ.
Yes,
ಈ ಹಿನ್ನೆಲೆಯಲ್ಲಿ ಕ್ರೈಮ್ ಅನ್ನೋದು ಕೂಡ ಜಾಸ್ತಿ ಆಗ್ತಿದೆ ಅಂತ ಜನರು ಕೂಡ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
exactly.
ಭಯ ಅನ್ನೋದೇ ಇಲ್ಲ. ಈ ರೀತಿ ಆಗ್ಬಿಟ್ರೆ ಎಲ್ರಿಗೂ ಕೂಡ ಒಂದು ಮೆಸೇಜ್ ಹೋಗುತ್ತೆ, ಓ ನಾವು ಏನ್ ಬೇಕಾದ್ರೂ ಮಾಡಬಹುದು, ಒಳಗ್ ನೋಡಿ darshan ಅವರು ಹೆಂಗಿದ್ದಾರೆ, ದುಡ್ಡಿದ್ರೆ ಎಲ್ಲವೂ ಕೂಡ ನಡೆದು ಹೋಗುತ್ತೆ ಅನ್ನೋ ರೀತಿಯಲ್ಲಿ ಈಗ ಆಗ್ತಾ ಇರುವಂತದ್ದು. ಇದಕ್ಕೆಲ್ಲ ಒಂದು ವೇಳೆ ಗೊತ್ತಿಲ್ಲ, ಒಂದು ವೇಳೆ ಈ ರೀತಿಯೆಲ್ಲ ಆದ್ರೆ ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿ ಜನರು ಕೂಡ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಟಿಪ್ಪಣಿಗಳನ್ನ ಬರ್ಕೊಳ್ತಾ ಇದ್ದಾರೆ. ಬಟ್ ಈಗ ಈ ಫೋಟೋದ ಬೆನ್ನಲ್ಲೇ ಈ ವಿಡಿಯೋ ಏನು ವೈರಲ್ ಆಗಿದೆಯಲ್ಲ, ಇದ್ರ ಬಗ್ಗೆ ಇದೀಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಜನ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ ಯಾವ ರೀತಿಯಲ್ಲಿ ಅವರು ಹಾಗಾದ್ರೆ ಒಳಗೆ ನೋವು ಅನುಭವಿಸ್ತಾ ಇದ್ದಾರೆ, ಊಟ ಸೇರಲ್ಲ, ಮನೆ ಊಟನೇ ಬೇಕು ಅಂತ ಹೇಳ್ದಂತವ್ರು ಈ ರೀತಿ ಅವ್ರಿಗೆಲ್ಲವೂ ಸಿಗ್ತಾ ಇದೆ ಅಂದ್ಮೇಲೆ ಇನ್ನೇನು ಅನ್ನೋ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಬಟ್ ಈ ವಿಡಿಯೋ ಕಾಲ್ ಏನ್ ಆ ವಿಡಿಯೋ ಇದೆಯಲ್ಲ, ಅದು ಕೂಡ ಎಲ್ಲೆಡೆ ಹರಿದಾಡಿದೆ, ಎಲ್ಲೆಡೆ ವೈರಲ್ ಆಗಿದೆ. ಮಧು.
Yes, thank you Yashoda ನಿಮ್ಮೆಲ್ಲ ಮಾಹಿತಿಗಾಗಿ.